ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮೇಲಾಗುವಂತಹ ಕಣ್ಣು ದೃಷ್ಟಿಗಳು, ಹಾಗೆ ಮನೇಲಿ ಎಲ್ಲಾದರೂ ಸಂತೋಷವಾಗಿರಬೇಕು, ಯಾವುದೇ ಕೆಲಸಕ್ಕೆ ಹೋದರೂ ಜಯ ಸಿಗಬೇಕು, ಇದ್ರ ಜೊತೆಗೆ ಹಣಕಾಸಿನ ಸಮಸ್ಯೆಗಳು ಸಹ ಪರಿಹಾರ ಆಗಬೇಕು ಅಂತ ಅಂದರೆ ಈ ಸರಳವಾಗಿರುವಂತಹ ಈ ಪೂಜೆನ ಮಾಡಿ ನೋಡಿ. ತುಂಬಾ ಸಿಂಪಲ್ಲಾಗಿ ಯಾರು ಬೇಕಿದ್ರೂ ಈ ಪೂಜೆನ ಈಸಿಯಾಗಿ ಮಾಡ್ಕೋಬೋದು. ಇಲ್ಲಿ ಪೂಜೆ ಮಾಡೋದಕ್ಕೆ ನಮಗೆ ಅರಿಶಿನ, ಕುಂಕುಮ ಹಾಗೆ ಸ್ವಲ್ಪ ಅಕ್ಕಿ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಅರಿಶಿನ ಕೊನೆನ ತಗೋಬೇಕು. ಮೇಯ್ನಾಗಿ ಇದಕ್ಕೆ ತಾಮ್ರದ ಚೊಂಬ ಇರಬೇಕು. ತಾಮ್ರದ ಚೊಂಬಿಲ್ಲ ಅಂತ ಅಂದರೆ ತಾಮ್ರದ ಬಟ್ಲು ಅಥವಾ ತಾಮ್ರದ ಲೋಟದಲ್ಲೂ ನೀವು ಈ ಪೂಜೆನ ಮಾಡ್ಕೋಬೋದು. ಇಲ್ಲಿ ನಾನು ಅರಿಶಿನಕ್ಕೆ ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ಅರಿಶಿನ ಈ ರೀತಿ ಪೇಸ್ಟ್ ಮಾಡಿಟ್ಕೊಂಡಿದ್ದೆ. ಇದನ್ನು ಇವಾಗ ಈ ತಾಮ್ರದ ಚೊಂಬಿಗೆ ಪೂರ್ತಿಯಾಗಿ ಅರಿಶಿನ ಹಚ್ಕೋಬೇಕು. ಎಲ್ಲೂ ಸಹ ನಮಗೆ ತಾಮ್ರ ಈ ರೀತಿಯಾಗಿ ಕಾಣಿಸ್ಬಾರ್ದು, ಪೂರ್ತಿ ಅರಿಶಿನದಿಂದ ತುಂಬಿರಬೇಕು. ಆ ರೀತಿಯಾಗಿ ಅರಿಶಿನ ಚೆನ್ನಾಗಿ ಹಚ್ಕೊಳ್ಳಿ. ಈ ಪೂಜೆನ ನಾನು ಮೊದಲೇ ಹೇಳ್ದಂಗೆ ನಮ್ಮ ಮೇಲಾಗುವಂತಹ ಕಣ್ಣು ದೃಷ್ಟಿಗಳಾಗಿರ್ಬೋದು, ಅಥವಾ ಮನೇಲಿ ಯಾವಾಗಲೂ ಕಿರಿಕಿರಿ ಇರುತ್ತೆ, ಯಾರೂ ಸಂತೋಷವಾಗಿರೋಕ್ಕಾಗ್ತಾಯಿಲ್ಲ, ನಾವು ಮಾಡುವಂತಹ ಕೆಲಸ ಯಾವುದೂ ಸಹ ಜಯ ಆಗ್ತಾಯಿಲ್ಲ, ಅಂದರೆ ಅಭಿವೃದ್ಧಿ ಆಗ್ತಾಯಿಲ್ಲ, ಮಕ್ಕಳು ಸಹ ಓದೋದ್ರಲ್ಲಿ ತುಂಬಾ ಹಿಂದೆ ಇದ್ದಾರೆ ಅಂತ ಅಂದರೆ ಈ ಪೂಜೆನ ಮಾಡಿ ನೋಡಿ. ತುಂಬ ಸರಳವಾಗಿ ನಿಮಗೆ ತುಂಬ ಬೇಗ ಇದ್ರದ್ದು ರಿಸಲ್ಟ್ ಸಿಗುತ್ತೆ. ಇಲ್ಲಿ ತಾಮ್ರದ ಚೊಂಬಿಗೆ ನಾನು ಗಂಧದಿಂದ ಈ ರೀತಿ ಸ್ವಸ್ತಿಕ್ ಅನ್ನೋ ಚಿತ್ರನ ಬಿಡ್ಕೊಳ್ತಾ ಇದ್ದೀನಿ. ಸ್ವಸ್ತಿಕ್ ಅನ್ನೋ ಚಿತ್ರನ ಗಂಧದಲ್ಲಿ ಬಿಟ್ಟ ಮೇಲೆ ಇದಕ್ಕೆ ಪೂರ್ತಿಯಾಗಿ ಕುಂಕುಮದಿಂದ ಸ್ವಸ್ತಿಕ್ ರೀತಿ ಕಾಣೋ ರೀತಿ ಇದಕ್ಕೆ ಅಲಂಕಾರ ಮಾಡ್ಕೋಬೇಕು. ಈ ಪೂಜೆನ ಯಾವಾಗ ಮಾಡಬೇಕಂತ ಅಂದರೆ ಮಂಗಳವಾರ ಅಥವಾ ಶುಕ್ರವಾರ ಅಥವಾ ಶನಿವಾರ, ವಾರದಲ್ಲಿ ಈ ಮೂರು ದಿನ ನೀವು ಯಾವಾಗ ಬೇಕಿದ್ರೂ ಮಾಡ್ಬೋದು. ಬೆಳಿಗ್ಗೆ ಅಥವಾ ಸಂಜೆ ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ಆವಾಗ ನೀವು ಈ ಪೂಜೆನ ಮಾಡ್ಕೋಬೋದು. ಕುಂಕುಮದಲ್ಲಿ ಸ್ವಸ್ತಿಕ್ ಅಂತ ಬರ್ಕೊಂಡ್ಮೇಲೆ ಈ ಚೊಂಬೇನಿದೆ ಅದಕ್ಕೆ ಪೂರ್ತಿ ತುಂಬುವಷ್ಟು ಇಲ್ಲಿ ನಾನು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಅಕ್ಕಿ ಹಾಕ್ಕೊಳ್ಳಿ, ರೇಷನ್ ಅಕ್ಕಿ ಆಗಿರ್ಬೋದು ಅಥವಾ ಸೋನಾ ಮಸೂರಿ ಅಕ್ಕಿ, ಅಥವಾ ನೀವು ಪ್ರತಿನಿತ್ಯ ಯಾವ ಅಕ್ಕಿನ ಉಪಯೋಗಿಸ್ಕೊಳ್ತೀರಾ ಆ ಅಕ್ಕಿನ ಈ ರೀತಿ ತಾಮ್ರದ ತುಂಬ ತುಂಬಿ ಇದ್ರ ಒಳಗಡೆಗೆ ನಾನು ಈ ರೀತಿ ಅರಿಶಿನ ಕೊಂಬನ್ನು ಇಡ್ತಾ ಇದ್ದೀನಿ. ಅರಿಶಿನ ಕೊಂಬನ್ನು ನೀರಲ್ಲಿ ಒಂದು ಸಲ ತೊಳೆದು ಅದಕ್ಕೆ ಸ್ವಲ್ಪ ಅರಿಶಿನ ಹಚ್ಚಿ ನಂತರ ಈ ರೀತಿ ಅಕ್ಕಿ ಮೇಲೆ ಇಡಬೇಕು. ಇದಕ್ಕೆ ಈಗ ಕಾಣಿಕೆಯಾಗಿ ಹನ್ನೊಂದು ರೂಪಾಯಿನ ಇಟ್ಟು ಇದ್ರ ಮೇಲ್ಗಡೆ ಅರಿಶಿನ ಮತ್ತು ಕುಂಕುಮ ಸ್ವಲ್ಪ ಅಕ್ಷತೆನ ಇಟ್ಟು ಕೆಂಪು ಹೂವು ಅಥವಾ ಯಾವುದಾದ್ರೂ ಒಂದು ಹಳದಿ ಹೂವನ್ನು ಇಡಬೇಕು. ನಾನಿಲ್ಲಿ ಕೆಂಪು ಹೂವನ್ನು ಇಟ್ಕೊಳ್ತಾ ಇದ್ದೀನಿ. ಕೆಂಪು ಹೂವನ್ನು ಯಾಕೆ ಈ ರೀತಿ ಪರಿಹಾರ ಪೂಜೆಗೆ ಇಡಬೇಕಂತಂದರೆ ಕೆಂಪು ಬಣ್ಣದಲ್ಲಿ ಲಕ್ಷ್ಮಿನ ಆಕರ್ಷಣೆ ಮಾಡುವಂತಹ ಒಂದು ಶಕ್ತಿ ಇರುತ್ತೆ, ಅದಕ್ಕೋಸ್ಕರ ಕೆಂಪು ಇರುವಂತಹ ಹೂವನ್ನು ಬಳಸ್ಕೋಬೇಕು. ತಾಮ್ರದ ಚೊಂಬಿಗೆ ಅಲಂಕಾರ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಕೆಳಗಿಡದೆ ಅದನ್ನು ಬೇರೆ ಬಟ್ಟಲ್ಗೆ ಹಾಕಿಟ್ಟು ನಂತರ ನೀವು ಇಷ್ಟ ದೇವತೆನ ಪ್ರಾರ್ಥನೆ ಮಾಡಿಕೊಂಡು ಈಶಾನ್ಯ ಮೂಲೆಯಲ್ಲಿಟ್ಟು ನೀವು ಪೂಜೆ ಮಾಡ್ಕೋಬೇಕು. ಹೊರಗಡೆ ಜಾಗ ಇಲ್ಲ ಅಂತ ಅಂದರೆ ದೇವ್ರ ಮನೇಲಿಟ್ಟು ಸಹ ನೀವು ಪೂಜೆ ಮಾಡ್ಕೋಬೋದು. ಇದಕ್ಕೆ ಧೂಪ ದೀಪ ಹಾಗೆ ಮಂಗಳಾರತಿನ ಮಾಡಿಕೊಂಡು ನೀವು ಪೂಜೆ ಮಾಡಬೇಕಾಗತ್ತೆ. ವಾರದಲ್ಲಿ ಒಂದು ದಿನ ಪೂಜೆ ಮಾಡಿದ ದಿನ ಬಿಟ್ಟು ಮಾರನೇ ದಿನ ಬೆಳಿಗ್ಗೆ ಇದ್ರ ಒಳಗಡೆ ಇರುವಂತಹ ಹನ್ನೊಂದು ರೂಪಾಯಿನ ನೀವು ಲೇಡೀಸ್ ಆದರೆ ನಿಮ್ಮ ಪರ್ಸಲ್ಲಿ ಅಥವಾ ಬೀರುಲಿ ಇಟ್ಕೋಬೋದು. ಗಂಡಸರು ಪೂಜೆ ಮಾಡೋರಾದರೆ ಇದನ್ನು ನೀವು ನಿಮ್ಮ ಪರ್ಸಲ್ಲಿ ಇಟ್ಕೋಬೇಕಾಗತ್ತೆ. ಇದ್ರ ಒಳಗಡೆ ಹಾಕಿರುವಂತಹ ಅರಿಶಿನ ಕೊನೆಯೂ ಅಷ್ಟೇ ಪರ್ಸಲ್ಲಿ ಅಥವಾ ಬೀರು ಅಥವಾ ವಾರ್ಡ್ರೂಬ್ನಲ್ಲಿ ಇಡ್ಬೋದು. ಇನ್ನು ಈ ತಾಮ್ರದ ಚೊಂಬಲ್ಲಿರುವಂತಹ ಅಕ್ಕಿಯಿಂದ ನೀವು ಏನಾದರೂ ಸಿಹಿ ನೈವೇದ್ಯ ಮಾಡಿ ದೇವರಿಗೆ ಇದನ್ನು ಅರ್ಪಣೆ ಮಾಡಿ ಪೂಜೆ ಮಾಡ್ಕೊಬೇಕು. ಆಗ ನೀವು ಮಾಡುವಂತಹ ಪೂಜೆ ಪೂರ್ಣ ಫಲ ನಿಮಗೆ ಸಿಗುತ್ತೆ. ಏನಾದರೂ ಈ ಪೂಜೆ ಮಾಡಿದ ದಿನ ನೀವು ಹೊರಗಡೆ ಹೋಗೋರಾದರೆ ಅಥವಾ ಯಾವುದಾದ್ರೂ ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇದ್ದರೆ ಈ ತಾಮ್ರದ ಚೊಂಬನ್ನ ನೋಡಿ ಕೈ ಮುಗಿದು ಆಚೆ ಹೋಗೋದ್ರಿಂದ ನೀವು ಮಾಡುವಂತಹ ಯಾವುದೇ ಕೆಲಸ ಆದರೂ ಸಹ ಅದರಲ್ಲಿ ಜಯ ಸಿಗುತ್ತೆ. ಜೊತೆಗೆ ಕಣ್ಣು ದೃಷ್ಟಿಗಳು ಸಹ ಬೀಳೋದಿಲ್ಲ. ಈ ಸಿಂಪಲ್ ಆಗಿರುವಂತಹ ಸರಳ ಪೂಜಾ ವಿಧಾನ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. Thank you.